ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನು ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರು ಗ್ರಾಮಾಂತರ 23 ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಳಪಟ್ಟಿರುವಂತಹ ಆನೇಕಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈಗ ಆಲ್ರೆಡಿ ಎಲ್ಲ ಏನು ಚುನಾವಣೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದ್ದು, ಇವತ್ತು ಮಸ್ಟರಿಂಗ್ ನಡೀತಾ ಇದೆ. ಸೊ ಒಟ್ಟು ನಮ್ಮಲ್ಲಿ 381 ಪೋಲಿಂಗ್ ಸ್ಟೇಷನ್ಗಳಿದ್ದು, 381 ಪ್ರತಿ ಪೋಲಿಂಗ್ ಸ್ಟೇಷನಲ್ಲೂ ಸಹಿತ 4-4 ಜನ ನಮ್ಮ ಚುನಾವಣಾ ಸಿಬ್ಬಂದಿಗಳು ಇರ್ತಾರೆ. ಸೊ ಅದರಂತೆ ಅಲ್ಲಿಗೆ ಬೇಕಾದಂತಹ ಸೆಕ್ಯೂರಿಟಿ ಪರ್ಸನಲ್ ಕೂಡ ಆಲ್ರೆಡಿ ಅಲರ್ಟ್ ಆಗಿದ್ದಾರೆ.
ಸರ್, 4 ಜನ ಯಾರು?
ಸೊ 4 ಜನದಲ್ಲಿ PRO, APRO ಮತ್ತು polling officer 2, polling officer 3 ಅಂಥೇಳಿ ಒಟ್ಟು 4 ಜನ ಚುನಾವಣಾ ಸಿಬ್ಬಂದಿ ಇರ್ತಾರೆ, ಕರ್ತವ್ಯ ನಿರತರಾಗಿರ್ತಾರೆ. ಸೊ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಸಹಿತ ಚುನಾವಣೆ ನಡೀತದೆ. ಏನು ಮಾನ್ಯ ಚುನಾವಣಾ ಆಯೋಗ ನಿರ್ದೇಶನ ನೀಡಿದೆ, ಅದರಂತೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಸಹಿತ ಚುನಾವಣೆ ನಡೆಯುತ್ತೆ. ಸೊ ಎಲ್ಲ ಸಕಲ ಸಿದ್ಧತೆಗಳನ್ನ ಸಂಪೂರ್ಣವಾಗಿ ಮಾಡ್ಕೊಂಡು ತಯಾರಾಗಿದ್ದೇವೆ. ಸೊ ಈಗ ಆಲ್ಮೋಸ್ಟ್ ಮಸ್ಟರಿಂಗು ಸಹಿತ ನಡೀತಾ ಇದೆ, ಆಲ್ಮೋಸ್ಟ್ ಹಾಫ್ ವೇ. ಸೊ ಸಂಜೆ ಅಷ್ಟೊತ್ತಿಗೆಲ್ಲ ಡಿಸ್ಪ್ಯಾಚ್ ಆಗ್ತಾರೆ. ಸೊ ಒಳ್ಳೆ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ಈಗ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಸ್ವೀಪ್ ಆ್ಯಕ್ಟಿವಿಟಿನೂ ಸಹಿತ ನಮ್ಮ ಸ್ವೀಪ್ ನೋಡಲ್ ಅಧಿಕಾರಿಗಳಾದಂತಹ ಇವರವರು ಶ್ರೀನಾಥ್ರವರು ತುಂಬ ಚೆನ್ನಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸಿ ಎಲ್ಲ ಒಂದು ಅವರು ಸಹಿತ ಎಲ್ಲ BLOಗಳಿರ್ಬೋದು ಅಥವಾ ನಮ್ಮ ಏನು ಬೂತ್ ಲೆವೆಲಲ್ಲಿರುವಂಥ ಬೇರೆ ಬೇರೆ ಸೂಪರ್ವೈಸರ್ಗಳಿರ್ಬೋದು, ಎಲ್ಲರೂ ಸಹಿತ ಆ್ಯಕ್ಟಿವೇಟ್ ಮಾಡಿ ಉತ್ತಮ ರೀತಿಯಲ್ಲಿ ಈ ಸ್ವೀಪ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ತಾಲೂಕಿನಾದ್ಯಂತ. ಸೊ ಹಾಗಾಗಿ ಈ ಸಾರಿ ಎಲ್ಲರೂ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ಸಾರ್ವಜನಿಕರು ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ನಾನು ಸಹಿತ ಕಳಕಳಿಯಿಂದ ಕೋರ್ಕೊಳ್ತೀನಿ.
ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳು ಮತ್ತು ಬೇರೆ ಬೂತ್ ಯಾವುದೋ ಒಂದು.
ಸ್ಪೆಷಲ್ ವಿಶೇಷ ಅನ್ನೋದು ಈಗ ಸಖಿ ಮುಂದೆ ಈ ಹಿಂದೆ ಪಿಂಕ್ ಆ ಥರದ.
ಎಸ್ ಸರ್, ಅದ್ರ ಬಗ್ಗೆ ನಮ್ಮ ಇವರವರು ಮಾಹಿತಿ ಕೊಡ್ತಾರೆ.
ಮತ್ತು ಸರ್, ಈಗ ಆನೇಕಲ್ ತಾಲೂಕಲ್ಲಿ ಚೂಡೇನಹಳ್ಳಿ ಅಂತೇಳಿ ಫಾರೆಸ್ಟ್ ಒಳಗಡೆ ಇರ್ತಕ್ಕಂಥ ಒಂದು ಗ್ರಾಮ. ಸೊ ಅಲ್ಲಿ ಕೂಡ ಪೋಲಿಂಗ್ ಸೆಂಟರ್ ಇದೆ ಅಂತ ಕಾಣುತ್ತೆ. ಸೊ ಬೇರೆ ಕಡೆ ಎಲ್ಲ ಕಾಡು ಪ್ರಾಣಿಗಳ ಹಾವಳಿ ಇರೋದ್ರಿಂದ ಸೊ ಅಲ್ಲಿ ಬೇರೆ ಎಲ್ಲ ಬೇರೆ ಭಾಗದಲ್ಲಿ ಚಾಮರಾಜನಗರ ಆ ಕಡೆ ಎಲ್ಲ ಫಾರೆಸ್ಟ್ ಸಿಬ್ಬಂದಿ ನೇಮಕ ಮಾಡಿದ್ದಾರೆ. ಇಲ್ಲಿ ಆ ರೀತಿ ಏನಾದ್ರು ಸ್ಪೆಷಲ್ ಆಗಿ?
ಫಾರೆಸ್ಟ್ ಸಿಬ್ಬಂದಿ ಅಂತೇನಿಲ್ಲ, ನಮ್ಮಲ್ಲಿ ಏನು CAPF ಇರ್ಬೋದು ಅಥವಾ ನಮ್ಮ ಏನು ಪೊಲೀಸ್ ಸಿಬ್ಬಂದಿ ಇರ್ಬೋದು, ಅವರನ್ನು ನೇಮಕ ಮಾಡಿರ್ತೇವೆ. ಆ ಥರದ್ದು ಏನಾದರೂ ಇದ್ದರೆ ನಾವು ಫಾರೆಸ್ಟ್ ಜೊತೆ ಮಾತಾಡ್ತೀವಿ. ಯಾವುದು ಊರು ಅಂದರೆ ನೀವು?
ಚೂಡೇನಹಳ್ಳಿ.
ಚೂಡೇನಹಳ್ಳಿ. ಎಸ್, ಅದನ್ನೊಂದ್ಸರಿ ನಾನು ಬೇಕಾದ್ರೆ ನಾನು.